Hi friends, welcome back to our YouTube channel. ಹೇಗಿದ್ದೀರಾ ಎಲ್ಲರೂ? ಆರಾಮದಿರಿ ಅಂದ್ಕೊಂಡಿದ್ದೀನಿ. ನಾವು ಸಹ ಆರಾಮದೀವಿ. ಬನ್ನಿ, ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ತುಂಬ ದಿನಗಳೇ ಆಯಿತು ವ್ಲಾಗ್ ಮಾಡಿರಲಿಲ್ಲ. ರೆಸಿಪೀಸು, ಶಾರ್ಟ್ಸು ಇವನ್ನೇ ಅಪ್ಲೋಡ್ ಮಾಡಿದ್ದೆ. ಯಾವುದೇ ಥರದ ವ್ಲಾಗ್ ಮಾಡಲಿಕ್ಕೆ ಆಗಿರಲಿಲ್ಲ. ನನಗೂ ಸ್ವಲ್ಪ ಹುಷಾರಿರಲಿಲ್ಲ, ಮಕ್ಕಳದ್ದು ಎಕ್ಸಾಮ್ ಇತ್ತು, ಅದು ಇದು ಅಂತ ಹೇಳಿ ಸ್ವಲ್ಪ ವ್ಲಾಗ್ ಮಾಡೋಕ್ಕಾಗಿರಲಿಲ್ಲ. ಈಗ ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತೇನಪ್ಪ ವ್ಲಾಗ್ ವಿಶೇಷ ಅಂದರೆ, ನಾವು ಈ ಮನೆ ಬಿಟ್ಟು ಬೇರೆ ಮನೆಗೆ ಹೋಗ್ತಾ ಇದ್ದೀವಿ. ಹಾಗಾಗಿ ಈ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆಲ್ಮೋಸ್ಟ್ ಒಂದು 4-5 ಡೇಸಿಂದನೂ ಸಾಮಾನೆಲ್ಲ ಅಂದರೆ ಥಿಂಗ್ಸ್ನೆಲ್ಲ ಕ್ಲೀನ್ ಮಾಡೋದು, ಡಸ್ಟ್ ಹಿಡ್ದುವೆಲ್ಲ ಡಸ್ಟ್ ತೆಗೆಯೋದು, ವಾಶ್ ಮಾಡೋವೆಲ್ಲ ವಾಶ್ ಮಾಡ್ಕೊಳ್ಳೋದು ಇದೇ ಆಗಿತ್ತು. ಎಲ್ಲನೂ ಮಾಡಿ ನೋಡಿ ಇಲ್ಲೆಲ್ಲ ಹೊಂದಿಸಿ ಇಟ್ಟಿದ್ದೀನಿ. ನನ್ನ ಮಕ್ಕಳು ಟಿಫಿನ್ ತಿಂತಿದ್ದಾರೆ, ನಾನು ತಿನ್ನಬೇಕು ಇವಾಗ. ಇವತ್ತು ಲಂಚ್ ಬಾಕ್ಸ್ ಏನೂ ಪ್ರಿಪೇರ್ ಮಾಡಿಲ್ಲ. ನಮ್ಮ ಮನೆಯವರಿಗೆ ಇವತ್ತು ಲಂಚ್ ಬಾಕ್ಸ್ ಕಟ್ಟಿಲ್ಲ ನಾನು. ಮನೆಯಲ್ಲೇ ಸ್ವಲ್ಪ ಕೆಲಸ ಭಾಳ ಇತ್ತಲ್ಲ, ಆಮೇಲೆ ಎಲ್ಲ ಥಿಂಗ್ಸು ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಇಲ್ಲೊಂದು ಆಗಿಬಿಟ್ಟಿದೆ. ಅವೆಲ್ಲ ತೊಗೊಂಡು ಬೆಳಗ್ಗೆ ಅವಸರದಲ್ಲಿ ಅಡುಗೆ ಮಾಡೋಕ್ಕಾಗಲ್ಲ ಅಂಥೇಳಿ ಇವತ್ತು ಲಂಚ್ ಬಾಕ್ಸ್ನ ಪ್ರಿಪೇರ್ ಮಾಡಿಕೊಡ್ಲಿಲ್ಲ, ಟಿಫಿನ್ ಅಷ್ಟೇ ಮಾಡಿದ್ದೆ. ತಿಂದ್ಕೊಂಡು ಅವರು ಆಫೀಸಿಗೆ ಹೋಗಿದ್ದಾರೆ. ಇವತ್ತು ಏನಪ್ಪ ಅಂದರೆ ಆಲ್ಮೋಸ್ಟು ಸ್ವಲ್ಪ ಎಲ್ಲನೂ ಥಿಂಗ್ಸ್ನೆಲ್ಲ ಎಲ್ಲೆಲ್ಲಿಗೆ ಶಿಫ್ಟ್ ಮಾಡಬೇಕು ಅನ್ನೋದನ್ನು ತಲೆಯಲ್ಲಿ ಇಟ್ಕೊಂಡು ಅವನ್ನೆಲ್ಲ ರೆಡಿ ಮಾಡಿದ್ದೀನಿ. ಇನ್ನೂ ಒಂದು ಸ್ವಲ್ಪ ಬ್ಯಾಲೆನ್ಸ್ ಇದೆ, ತೆಗಿಬೇಕು, ಕ್ಲೀನ್ ಮಾಡಬೇಕು, ಎಲ್ಲ ಇಟ್ಕೋಬೇಕು. ಇವಾಗ ಟಿಫಿನ್ ಆಯಿತು. ಟಿಫಿನ್ ಮಕ್ಕಳದಾಗಿದೆ, ನಂದು ಆಗಬೇಕು ಟಿಫಿನ್ನು. ಅವ್ರು ನಾನು ಟಿಫಿನ್ ಮಾಡಿಕೊಂಡು ಎಲ್ಲನೂ ಸ್ವಲ್ಪ ಹೊಂದಿಸ್ಕೋಬೇಕು. ನಾಳೆ ಅಲ್ಲಿ ಆ ಮನೆಗೆ ಶಿಫ್ಟ್ ಆಗ್ತಾಯಿದ್ದೀವಿ. ಈ ಮನೆ ಏನಕ್ಕೆ ಬಿಡ್ತಿದ್ದೀವಿ ಅಂತಂದರೆ, ಈ ಮನೆಯೂ ಚೆನ್ನಾಗೇ ಇದೆ. ಈ ಮನೇಲಿ ನೀರು, ಬೆಳಕು ಎಲ್ಲನೂ ಚೆನ್ನಾಗಿದೆ, ಏನೂ ಪ್ರಾಬ್ಲಮ್ ಇಲ್ಲ. ಏನಕ್ಕೆ ಈ ಮನೆ ಖಾಲಿ ಮಾಡ್ತಿದ್ದೀವಿ ಅಂತಂದರೆ, ನಿಮಗೆ ಹಿಂದಿನ ವ್ಲಾಗಲ್ಲೆಲ್ಲ ಹೇಳ್ತಾನೇ ಇದ್ದೆ, ನಂದು ಕಾಲು ಸ್ವಲ್ಪ ಪ್ರಾಬ್ಲಮ್ ಇದೆ, ಕಾಲು ಪ್ರಾಬ್ಲಮ್ ಇದೆ ಅಂಥೇಳಿ. ನನಗೆ ಸ್ವಲ್ಪ ಸ್ಟೆಪ್ಸ್ ಹತ್ತೋದು, ಇಳಿಯೋದು, ಜಾಸ್ತಿ ನಡೆಯೋದು ಡಾಕ್ಟ್ರ್ ಮಾಡಬೇಡ ಅಂತ ಹೇಳಿದ್ದಾರೆ.
ಸರ್ಜರಿನೂ ಆಗಬೇಕು. ಆ ಒಂದು ಇದರಿಂದ ನಾವು ಬೇರೆ ಇದೇ ಬೆಂಗಳೂರಲ್ಲೇ ಇದೇ ಜಿಗಣಿ ಏರಿಯಾದಲ್ಲೇ ಬೇರೆ ಒಂದು ಮನೇಲಿದ್ವಿ. ಅದು ಥರ್ಡ್ ಫ್ಲೋರಲ್ಲಿತ್ತು. ಖಾಲಿ ಥರ ಆದಮೇಲೆ ತೆಳಗೆ ಬರಬೇಕು ಅಂತ ಹೇಳಿ ನೋಡಿದ್ವಿ, ಮನೆ ಸಿಗಲೇ ಇಲ್ಲ. ಆದರೂ ಇದು ಬೆಟರ್ ಫಸ್ಟ್ ಫ್ಲೋರಲ್ಲ ಅಂತ ಹೇಳಿ ಈ ಮನೆಗೆ ಶಿಫ್ಟ್ ಆದ್ವಿ. ಈಗ ತೆಳಗೆ ಅಂದರೆ ಗ್ರೌಂಡ್ ಫ್ಲೋರ್ ಮೇಲೇ ಒಂದು ಮನೆ ಖಾಲಿಯಾಗಿದೆ, ಅಲ್ಲಿ ಆ ಮನೆಗೆ ಶಿಫ್ಟ್ ಆಗ್ತಾಯಿದ್ದೀವಿ. ಹಾಗಾಗಿ ಈ ಮನೆ ಚೇಂಜ್ ಮಾಡ್ತಿದ್ದೀವಿ ಅಷ್ಟೇ, ಬಿಟ್ಟರೆ ಏನೂ ಪ್ರಾಬ್ಲಮ್ ಇಲ್ಲ, ಎಲ್ಲ ಚೆನ್ನಾಗಿದೆ ಮನೆ. ಡಬಲ್ ಬೆಡ್ರೂಮು ದೊಡ್ಡದಾಗಿದೆ, ನಮ್ಮ ಎಲ್ಲ ಥಿಂಗ್ಸಿಗೂ ಹೊಂದ್ಕೊಂಡಿದೆ ಮನೆ. ಹಾಗಾಗಿ ಮನೆ ಚೇಂಜ್ ಮಾಡ್ತಿರೋದಷ್ಟೇ, ಬಿಟ್ಟರೆ ಏನೂ ಇಲ್ಲ. ಆ ಮನೆಯೂ ಇದೇ ಏರಿಯಾದಲ್ಲೇ, ಹಿಂದಿನ ಲೈನು ಅಷ್ಟೇ, ದೂರ ಏನಿಲ್ಲ. ಸಾಮಾನು ಶಿಫ್ಟ್ ಮಾಡೋದೇನು ಈಸಿ, ಎಲ್ಲನೂ ಸರಿ ಮಾಡ್ಕೊಂಡಿದ್ದೆ. ಆ ಮನೆಗೆ ಪೇಂಟ್ ಗೀಂಟ್ ಎಲ್ಲ ಕ್ಲೀನ್ ಅಂದರೆ ಕ್ಲೀನ್ ಅಷ್ಟೇ ಮಾಡಿಸ್ಬೇಕು. ಪೇಂಟ್ ಎಲ್ಲ ಆಗಿದೆ, ರಿಪೇರಿ ಪೇಂಟ್ ಎಲ್ಲ ಆಗಿದೆ. ಇವತ್ತು ಆ ಮನೆಯೂ ಸಹ ಕ್ಲೀನ್ ಮಾಡಿಸ್ಕೋಬೇಕು. ಈ ಮನೆಯಲ್ಲಿ ಇನ್ನೊಂದು ಸ್ವಲ್ಪ ಸಾಮಾನುಗಳಿದೆ, ಅದೆಲ್ಲ ಕಟ್ಟಿ ಕ್ಲೀನ್ ಮಾಡೋಕ್ಕೆ ಒಬ್ರಿಗೆ ಹೇಳಿದ್ದೀವಿ. ಅವ್ರು ಬಂದಮೇಲೆ ಅವ್ರನ್ನ ಕರ್ಕೊಂಡು ಹೋಗಬೇಕು ಕ್ಲೀನ್ ಮಾಡೋಕ್ಕೆ. ಇವಾಗ ಟಿಫಿನ್ ತಿಂದು ಮುಂದೆ ಏನು ಮಾಡ್ತೀವಿ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ಬನ್ನಿ, ಮೊದಲು ಟಿಫಿನ್ ತಿನ್ನೋಣ. ನೋಡಿ, ಇದು ಫಸ್ಟಿಗೆ ಬರುವಾಗ ಪ್ಯಾಕ್ ಮಾಡ್ಕೊಂಡು ಬಂದಿರೋ ಬಾಕ್ಸ್ಗಳು. ಇದರಲ್ಲಿ ದೇವ್ರ ಫೋಟೋಸ್ಗಳು ಮತ್ತು ಬೆಡ್ಶೀಟು, ಸ್ವಲ್ಪ ಬಾಂಡೆ ಎಲ್ಲ ಈ ಥರ ಟ್ಯಾಂಕಿಲಿ ಹಾಕಿ ತುಂಬಿಟ್ಟುಬಿಟ್ಟಿದ್ದೀನಿ ಈ ಥರ ಟ್ಯಾಂಕಿಲಿ.
ಇದರೊಳಗೆ ಫೋಟೋಸ್ ಮತ್ತು ದೇವ್ರ ಸಾಮಾನು ಎಲ್ಲ ಇದೆ. ಬೇಕಾಗಿದ್ದು ತಗೊಂಡು ಬೇಡದಿರೋವನ್ನ ತೆಗಿಬೇಕು ಅಷ್ಟೆ. ಪ್ಯಾಕ್ ಮಾಡಿ ಇಡಬೇಕು ಇದನ್ನು. ಬೇಕಾಗಿರೋ ತೊಗೊಂಡು ಬೇಡದೇ ಇರೋ ಮತ್ತು ಇದೇ ಬಾಕ್ಸಲ್ಲೇ ಪ್ಯಾಕ್ ಮಾಡಿ ಇಟ್ಬಿಡಬೇಕು. ಆಲ್ಮೋಸ್ಟ್ ಎಲ್ಲನೂ ನೋಡಿ ಇಲ್ಲೆಲ್ಲ ಬಾಕ್ಸ್ ತೆಗ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಭಾಂಡೆ ಸಾಮಾನೆಲ್ಲ ವಾಶ್ ಮಾಡಿ ತೆಗೆದಿಟ್ಟಿದ್ದೀನಿ. ಬೇಡದೇ ಇರೋವೆಲ್ಲವನ್ನೂ ವಾಶ್ ಮಾಡಿ ತೆಗೆದಿಟ್ಟಿದ್ದೀನಿ. ಇನ್ನು ಇವೆಲ್ಲ ಯೂಸ್ ಮಾಡೋ ಬೆಡ್ಶೀಟು ಮತ್ತು ಬಟ್ಟೆ, ಬ್ಯಾಗ್, ಇನ್ನೊಂದು ಸ್ವಲ್ಪ ಸ್ವಲ್ಪ ಸಣ್ಣ ಪುಟ್ಟ ಸಾಮಾನೆಲ್ಲ ಒಂದೊಂದು ಬ್ಯಾಗಲ್ಲಿ ಹಾಕಿ ಪ್ಯಾಕ್ ಮಾಡಿ ಇಟ್ಟುಬಿಟ್ಟಿದ್ದೀನಿ. ನೋಡ್ತಿರ್ಬೋದು ಎಲ್ಲ ವಾರ್ಡ್ರೋಬೆಲ್ಲ ಖಾಲಿ ಆಗಿದೆ. ಸ್ವಲ್ಪ ಸ್ವಲ್ಪ ಇವು ಡೈಲಿ ವೇರ್ ಬಟ್ಟೆ ಮಾತ್ರ ಇರೋದು, ಅವನ್ನೊಂದು ಸ್ವಲ್ಪ ಪ್ಯಾಕ್ ಮಾಡ್ಕೊಂಡು ಬಿಡಬೇಕು. ಇನ್ನು ಇಲ್ಲಿ ನಾನು ಬಟ್ಟೆ ಎಲ್ಲ ಈ ಥರ ಬ್ಯಾಗಲ್ಲಿ ಪ್ಯಾಕ್ ಮಾಡಿರೋದೇ ಇದೆ. ಇದನ್ನು ಹಾಗಾಗಿ ಸುಮ್ಮನೆ ತೊಗೊಂಡೋಗಿ ಇಟ್ಕೊಂಬಿಡೋದು ಅಷ್ಟೇ. ಇದೆ ನೋಡಿ ನಂದು ಕಾಲು ಏನು ಸ್ಕ್ಯಾನಿಂಗ್ ರಿಪೋರ್ಟ್ ಇದು ಇದೆ ನಂದು. ಏನಾಗಿತ್ತು ನನ್ನ ಕಾಲು ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ, ಹೇಳ್ತೀನಿ. ನೋಡ್ತಿರ್ಬೋದು, 2 ವರ್ಷ ಆಯಿತು ನನ್ನ ಕಾಲು ಈ ಥರ ಆಗಿ. ಸರ್ಜರಿ ಮಾಡಿಸ್ಬೇಕು. 3 ವರ್ಷ ಟೈಮ್ ಕೊಟ್ಟಿದ್ದರು ಡಾಕ್ಟ್ರು. ಹಾಗಾಗಿ ತಲೆ ಕೆಡಿಸ್ಕೊಂಡಿರಲಿಲ್ಲ. ನೋಡಬೇಕು ಈ ವರ್ಷ ಅಥವಾ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋದ ಏನಾಗುತ್ತೆ ಅಂತ. ನೋಡಿ ಫ್ರೆಂಡ್ಸ್, ಎಲ್ಲನೂ ತೆಗೆದು ಆಲ್ಮೋಸ್ಟ್ ಪ್ಯಾಕ್ ಮಾಡಿ ಆಯಿತು. ಇವಾಗ ನೋಡಿ.
ನೋಡಿ, ಎಲ್ಲ ಸ್ವಲ್ಪ ಸಾಮಾನು ಮಿಕ್ಕಿದ್ದು ಅಂತ ಹೇಳಿದ್ನಲ್ಲ, ಅದಕ್ಕೂ ಸಹ ಎಲ್ಲ ಸಾಮಾನು ತೆಗೆದು ಫ್ರೆಶ್ ಅಪ್ ಆದ್ವಿ. ಫುಲ್ಲು ಡಸ್ಟ್ ಆಗೋಗ್ಬಿಟ್ಟಿತ್ತು. ಫ್ರೆಶ್ ಅಪ್ ಆಗಿ ಇವಾಗ ಊಟ ಮಾಡ್ತಾಯಿದ್ದೇವೆ. ಊಟ ಮಾಡಿಕೊಂಡು ಇವಾಗೇನು ಶಿಫ್ಟ್ ಆಗ್ತಿದ್ವಲ್ಲ ಆ ಮನೆಗೆ ಹೋಗಬೇಕು. ಆ ಮನೆಯಲ್ಲಿ ಸ್ವಲ್ಪ ಕ್ಲೀನಿಂಗಿಗೆ ಬಂದಿದ್ದಾರೆ, ಹಾಗಾಗಿ ಅದನ್ನು ಸ್ವಲ್ಪ ಕ್ಲೀನಿಂಗ್ ಮಾಡಿಸ್ಬೇಕು. ಊಟ ಮಾಡಿಕೊಂಡು ಇವಾಗ ಆ ಮನೆಗೆ ಹೋಗ್ತೀವಿ. ನೋಡಿ ಫ್ರೆಂಡ್ಸ್, ಇವಾಗ ಶಿಫ್ಟ್ ಆಗೋ ಮನೆಗೆ ಬಂದಿದ್ದೀವಿ. ಕ್ಲೀನ್ ಮಾಡೋರು ಬೇರೆಯವರು ಒಂದಿಬ್ಬರು ಜನ ಬಂದಿದ್ದಾರೆ, ಅವ್ರು ಕ್ಲೀನ್ ಮಾಡ್ತಿದ್ದಾರೆ. ದೇವ್ರ ಮನೆ ಮಾತ್ರ ಇಲ್ಲಿ ನನ್ನ ಮಗಳು ಕ್ಲೀನ್ ಮಾಡ್ತಿದ್ದಾಳೆ. ದೇವ್ರ ಮನೆ ಕ್ಲೀನ್ ಮಾಡ್ತಾ ಇದ್ದಾಳೆ ಅವಳು. ಇನ್ನು ವಿಂಡೋಸು ಮತ್ತು ಗ್ಯಾಸ್ ಕಟ್ಟೆ ಅದೆಲ್ಲ ಬೇರೆಯವ್ರು ಮಾಡಿದರು. ಇವಾಗ ಎಲ್ಲನೂ ಕ್ಲೀನ್ ಮಾಡಿಸ್ತಾ ಇದ್ದೀವಿ. ಪೇಂಟಿಂಗ್ ಆಗಿದೆ, ಬಟ್ ಸುಮಾರು ದಿನಗಳ ಕಾಲ ಈ ಮನೆ ಸ್ವಲ್ಪ ಖಾಲಿನೇ ಇತ್ತು. ಹಾಗಾಗಿ ಸ್ವಲ್ಪ ಡಸ್ಟ್ ತುಂಬ ಆಗಿದೆ. ಅದಕ್ಕೋಸ್ಕರ ಸ್ವಲ್ಪ ಡೀಪಾಗಿ ಕ್ಲೀನ್ ಮಾಡ್ಕೊಂಡು ಬಂದ್ರಾಯ್ತು ಅಂತ ಡೀಪಾಗಿ ಕ್ಲೀನ್ ಮಾಡಿಸ್ತಾ ಇದ್ದೀವಿ. ಇನ್ನು ಕ್ಲೀನ್ ಮಾಡಿಸ್ಕೊಂಡು ಅಲ್ಲಿ ಹೋಗಬೇಕು. ಅಲ್ಲಿ ಹೋಗಿ ನಾಳೆ ಶಿಫ್ಟ್ ಆಗಬೇಕಲ್ಲ, ಏನೇನು ಬೇಕು ಏನೇನಿಲ್ಲ ಅನ್ನೋದು ತರಿಸ್ಕೊಂಡು, ಪೂಜೆಗೆ ಆಗಲಿ ಎಲ್ಲದಕ್ಕೂ ತರಿಸ್ಕೊಂಡು ಮಾಡ್ಕೋಬೇಕು. ಈ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ನಾವು ಆ ಮನೆಗೆ ಹೋಗ್ತೀವಿ.
ಆ ಮನೆ ಕ್ಲೀನಿಂಗೆಲ್ಲ ಮುಗಿಸ್ಕೊಂಡು ಇನ್ನು ಈ ಮನೆಗೆ ಬಂದು ನಾಳೆ ಪೂಜೆಗೆ ಏನೆಲ್ಲ ದೇವ್ರ ಸಾಮಾನು ಬೇಕೋ ಅವನ್ನೆಲ್ಲ ಕ್ಲೀನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀವಿ. ಇನ್ನು ಆ ಮನೆ ಕ್ಲೀನಿಂಗ್ ಮುಗಿಸ್ಕೊಂಡು ಬಂದ ತಕ್ಷಣ ನನಗೆ ತುಂಬಾ ಹುಷಾರಿರಲಿಲ್ಲ. ತಲೆನೋವು, ವಾಮಿಟು ಫುಲ್ಲು ಜೋರಾಗಿಬಿಟ್ಟಿತ್ತು. ಹಾಗಾಗಿ ನನ್ನ ಮಗಳೇ ಇದನ್ನು ವೀಡಿಯೋನ ಮಾಡಿದ್ದಾಳೆ. ಅವಳೇ ಸಹ ದೇವ್ರನ್ನೂ ಸಹ ಅವಳೇ ತೊಳೆದಿದ್ದಾಳೆ. ಇನ್ನು ಸ್ವಲ್ಪ ಎಲ್ಲ <coughs> ಸಾಮಾನು ಜೋಡಿಸೋದಿತ್ತು, ಅವಳೇ ಸಾಮಾನೆಲ್ಲ ಜೋಡಿಸಿದ್ಲು. ಇನ್ನು ನಮ್ಮ ಮನೆಯವ್ರು ಬಂದಮೇಲೆ ನಾಳೆ ಹಬ್ಬನೂ ಇದೆ ಅಲ್ವಾ, ಅದಕ್ಕೆ ಹಬ್ಬಕ್ಕೆ ಮಾವಿನ ತೋರಣ, ಹಣ್ಣು, ಹೂವು, ಕಾಯಿ ಎಲ್ಲನೂ ತೊಗೊಂಬಂದರು ಅವರು. ತೊಗೊಂಡು ಬಂದಮೇಲೆ ನನಗೆ ತಡ್ಕೊಳ್ಳೋದೇ ಆಗಲಿಲ್ಲ. ಫುಲ್ಲು ಹೆಡ್ಡೇಕ್ಸ್ ತುಂಬಾ ಜೋರಾಗಿಬಿಡ್ತು. ಅದು ಡಸ್ಟಿಗೋ ಅಥವಾ ಏನು 4-5 ಡೇಸಿಂದ ಬರೀ ಕ್ಲೀನಿಂಗು ಕೆಲಸ ಆಗಿದ್ದಕ್ಕೋ ಗೊತ್ತಿಲ್ಲ, ತುಂಬ ಅಂದರೆ ತುಂಬ ಹೆಡ್ಡೇಕ್ ಸ್ಟಾರ್ಟ್ ಆಗೋಗ್ಬಿಡ್ತು. ಸಡನ್ನಾಗಿ, ಚೆನ್ನಾಗೇ ಇದೆ, ಸಡನ್ನಾಗಿ ಸ್ಟಾರ್ಟ್ ಆಗೋಗ್ಬಿಡ್ತು ನೋಡಿ. ಮಲ್ಕೊಂಡಿದ್ದೀನಿ ನಾನು, ನನ್ನ ಮಗಳು ವೀಡಿಯೋ ಮಾಡಿದ್ದಾಳೆ ಅದನ್ನು. ಹಾಗಾಗಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಬಂದರು ಅವರು. ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಬಂದಮೇಲೆ ಸ್ವಲ್ಪ ಟ್ಯಾಬ್ಲೆಟ್ ಹಾಕ್ಕೊಂಡು ಮಲಗಿದ್ದೀನಿ.
ಸರಿ ಫ್ರೆಂಡ್ಸ್, ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ನನಗೆ ಹುಷಾರಿಲ್ಲದೆ ಇರೋ ಕಾರಣ. ಹಾಗಾಗಿ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನು ಒತ್ತಿ.